ಬೆಳಿಗ್ಗೆ ಆರು ಗಂಟೆಗೆ ಬರೋದು, ಟೀನೋ ಕಾಫಿನೋ ಕುಡಿತಾ ಇರಲಿಲ್ಲ.
ಹ್ಮ್
ಮತ್ತು ಏಳುವರೆಗೆಲ್ಲ ಕಾ ಇದು ಬಂದ್ಬಿಡ್ತಾ ಇತ್ತು ಟಿಫನ್ನು.
ಹ್ಮ್
ಉಪ್ಪಿಟ್ಟು ಗಿಪ್ಪಿಟ್ಟು ಅದನ್ನ ಉಂಟೆ, ರಾಗಿ ಮುದ್ದೆ ಇರಲಪ್ಪ ತಿಂತ ತಿಂದ್ಬಿಡ್ತಾ, ಅದೊಂದೇ ಒಂದು ಸಾಕಾಗಿತ್ತು ನಮಗೆ.
ಹ್ಮ್ ಏನು ಊಟ ಏನೇನು ಇರ್ತಾ ಇತ್ತು ಸರ್?
ಹಾಂ,
ನೀವು ಜೈಲಲ್ಲಿ ಇದ್ದಾಗ ಊಟ ಏನೇನಿತ್ತು ಸರ್ ನಿಮಗೆ?
ನಾನೇ ಹೇಳ್ತಾ ಇದ್ದೀನಲ್ಲ, ಬೆಳಗಿನ ಜಾವ ಕಾಫಿ ಆರೂವರೆಗೆ ಏಳುವರೆ ಗಂಟೆ ಬಂದ್ಬಿಡುತ್ತೆ.
ಹ್ಮ್
ಆರು ಏಳುವರೆ ಎಂಟು ಗಂಟೆ ಒಳಗಡೆ ಇದು ಟಿಫನ್ ಬಂದ್ಬಿಡುತ್ತೆ.
ಹ್ಮ್
ಉಪ್ಪಿಟ್ಟು ಅದು ಸಹ ಏನನ ಒಂದು ಐಟಮು.
ಹ್ಮ್
ಆಮೇಲೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಊಟ.
ಹ್ಮ್
ಊಟ ಮುದ್ದೆ ಬರುತ್ತೆ, ಒಂದು ಪಲ್ಯ ಕೊಡ್ತಾನೆ, ಅನ್ನ ಕೊಡ್ತಾನೆ, ಮತ್ತು ಸಾಂಬಾರು, ಮತ್ತು ಮಜ್ಜಿಗೆ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಬೇಕು?
ಜೈಲು ಊಟ ನರಕ ಅಂತಾರಲ್ಲ ಸರ್?
ಶೇ, ಎಲ್ಲ ಹೇಳೋದಲ್ಲ, ಸುಮ್ಮನೆ ಸುಮ್ಮನೆ ಇರ್ರಿ. ನಾವೆಲ್ಲ ತಿಂದು ಬಂದು ಎದ್ದು ಹೋಗಿರೋದು ನಾವು.
ಹಾಂ ಸರ್. ಸರ್, ಈಗ ನೀವು ಜೈಲಲ್ಲಿ ಇದ್ದಾಗ ಸರ್ ನಿಮಗೂ ಫೆಸಿಲಿಟಿಗಳಿತ್ತ ಸರ್?
ಏನು ಫೆಸಿಲಿಟೀಸ್ ಇಲ್ಲ, ಏನಿಲ್ಲ ಏನಿಲ್ಲ.
ಏನಿಲ್ಲ ಸರ್.
ಒಂದು ಚಾಪೆ ಹಾಕೊಂಡಿದ್ದು ಮಲಗ್ಬಿಡ್ತಾ ಇದ್ರು.
ಹಾಂ ಸರ್. ನಿಮ್ಗೆ ಅದೊಂಥರ ನರಕ ಅನ್ಸಿಲ್ಲ ಸರ್?
ಅನಿಸಿಲ್ಲ. ಏನೋ ಒಂದು ಎರಡು ಮೂರು ದಿವಸ ಅಯ್ಯೋ ಏನಪ್ಪ ಹಾಗೆ ಹೀಗೆ ಅಂತ. ಆಮೇಲೆ it becomes A common. ತಣ್ಣೀರು ಸ್ನಾನ ಮಾಡಬೇಕು ಬೆಳಗ್ಗೆ ಎದ್ದೆ, ಅದು ಟಿಫನ್ ಮಾ ಟಿಫನ್ ಆಗಿದ ತಕ್ಷಣ ಸ್ನಾನ ಗೀನ ಎಲ್ಲ ಆಗಿರುತ್ತೆ ಅಷ್ಟೊತ್ತಿಗೆ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಧ್ಯಾನ ಗೀನ ಮಾಡ್ಕೊಂಡು ಹತ್ತು ಗಂಟೆಗೆ ಸುಮ್ಮನೆ ಅಲ್ಲೇ ರೌಂಡ್ ಹೊಡೆಯೋದು.
ನಿಮ್ದು ಹೇಗಿತ್ತು ಸರ್ ರೋಟೀನ್ ಹೇಗಿತ್ತು ಸರ್ ಇಲ್ಲಿಗೂ ಅಲ್ಲಿಗೆ? ಜೈ ಜೈಲಲ್ಲಿ ಇದ್ದಿದ್ದಕ್ಕೂ ಜೈಲ್ ರೋಟೀನ್ ಹೇಗಿತ್ತು ಸರ್?
ಬೇರೆ ನಮಗೆ ಇಷ್ಟೇ ಹೇಳಿದ್ನಲ್ಲ, ಬೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಬಿಟ್ಟಿರ್ಬೇಕು.
ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೊಳ್ತಾ ಇದ್ರಿ?
ಅಷ್ಟೊತ್ತಿಗೆ ಅವ್ನು ಬಂದಿದ್ದೆ,
ಹಾಂ ಹಾಂ ಗೇಟ್ ಹೊಡಿತಾ ಇದ್ನ ಸರ್?
ಇದು ಬಾಗ್ ಬಾಗ್ ನೋಡಿ ಇದು ಮಾಡ್ತಾನೆ.
ಬಾಗ್ಲು. ಹಾಂ ಹಾಂ
ಅಷ್ಟೊತ್ತಿಗೆ ಜಿಲ್ ಜಲ್ ಅನ್ನೋಷ್ಟೊತ್ತಿಗೆ ಎದ್ದೋಡ್ಬೇಕಾಗತ್ತೆ. ಎದ್ದೋಡಿ ಸರ್ ಅಂತ ಹೇಳಿದ್ರೆ ಬೀಗ ಎಲ್ಲ ತೆಗೆದುಬಿಡ್ತಾನೆ ಅವನು.
ಹ್ಞೂ
ಯಾರು ಜೈಲ್ ಗೇಟ್ ಬೀಗ ತೆಗಿತಾನೆ ನಮ್ಮದು ಬ್ಯಾರೆಕ್ಸು.
ಹ್ಞೂ ಹ್ಞೂ
ಬ್ಯಾರೆಕ್ಸ್ ತೆಗೆದ ತಕ್ಷಣ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು.
ಅಲ್ಲಿ ಏನು ಮಾಡ್ತಾ ಇದ್ರಿ ಸರ್?
ಅಲ್ಲಿ ಏನು ಮಾಡಿದ್ರು, ಅದು ನಮಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಅಟ್ಯಾಚ್ ಅಟ್ಯಾಚ್ ಇತ್ತು.
ಹ್ಞೂ
ಟಾಯ್ಲೆಟ್ ಇರ್ತದೆ, ಸಿಟ್ಟಿಂಗ್ ಸಿಟ್ಟಿಂಗು ಸಿಟ್ಟಿಂಗು ಅಲ್ಲೇ ಸ್ನಾನ ಮಾಡೋದು.
ಹಾಂ, ಸಿಟ್ಟಿಂಗ್ ಸರ್.
ನೀರು ಗೀರು ನೀರಿನ ವ್ಯವಸ್ಥೆ ಎಲ್ಲ
ನೀರು ಹೇಗಿತ್ತು ಸರ್? ತೊಟ್ಟಿ ಥರನಾ? ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ, ತೊಟ್ಟಿ ಥರನಾ ನೀರ್ದು ನೀರ್ದು ಒಂದು ಇದು ಬರುತ್ತಲ್ಲ ಸರ್ ಸ್ನಾನ ಮಾಡೋದಕ್ಕೆ, ಅದೆಲ್ಲ ಅದೆಲ್ಲ ಇಲ್ವಾ ಸರ್?
ಯಾವುದು ಇಲ್ಲ, ಅದೆಲ್ಲ ಅದೆಲ್ಲ ಇಲ್ಲ, ಸುಮ್ಮನೆ ತೋರಿಸ್ತಾರೆ. ಆಮೇಲೆ ಅಲ್ಲಿ ಸ್ನಾನ ಮಾಡೋದು, ಅಲ್ಲೇ ಸ್ನಾನ ತಣ್ಣೀರು ಸ್ನಾನ ಫಸ್ಟ್ ಕ್ಲಾಸಾಗಿ ತಣ್ಣೀರು ಸ್ನಾನ ಮಾಡ್ಕೊಂಡಿದ್ದೆ, ಬಂದಿದ್ದೆ, ಚೆನ್ನಾಗಿರ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ ಆಮೇಲೆ ಟಿಫನ್ ಎಷ್ಟೊತ್ತು ಕೊಡ್ತಾ ಇದ್ರು ಸರ್?
ಆಯ್ತಾಯ್ತು. ಹಾಂ, ಟಿಫನ್ನು ಅದೇ ಉಪ್ಪಿಟ್ಟು ಕೊಡ್ತಾಯಿದ್ರು, ಉಪ್ಪಿಟ್ಟು ಕೊಡ್ತಾಯಿದ್ರು.
ಟಿಫನ್
ಬೇರೆ items it depends upon the this thing.
ಹ್ಞೂ
ಇಲ್ಲ ಅಂದರೆ ಇದು ಅವಲಕ್ಕಿದು ಅದು ಇದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್, ಒಂದೊಂದು ದಿವಸ ಒಂದೊಂದು ದಿವಸ.
ಹ್ಞೂ
ಎಕ್ಸೆಪ್ಟ್ ಫ್ರೈಡೇ ಮಾತ್ರ ಅವನು ಇದು ಕೊಡ್ತಾಯಿದ್ದ ಮಟನ್ನು.
ಮಟನ್ ಸರ್. ಮಧ್ಯಾಹ್ನ ಊಟ ಏನೇನು ಇರ್ತಾ ಇತ್ತು?
ಮಧ್ಯಾಹ್ನ ಊಟ ನಮ್ಮ ನಮಗೆ ಬಂದ್ಬಿಡ್ತಾ ಇತ್ತು ಹನ್ನೆರಡು ಗಂಟೆ ಆದಮೇಲೆ.
ಹ್ಞೂ
ಒಂದು ಮುದ್ದೆ, ಒಳ್ಳೆ ಮುದ್ದೆ ಇರ್ತಾಯಿತ್ತು.
ಹಾಂ
ಅದೇನು ಗಂಟು ಗಿಂಟು ಏನು ಇರ್ತಾ ಇರಲಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರ್ತಾ ಇತ್ತು ಒಂದು ಮುದ್ದೆ.
ಹಾಂ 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 ಹಾಂ
ಆ ಮುದ್ದೆ ತಿಂದ್ಬಿಟ್ರೆ ಸಾಕಾಗಿತ್ತು ಊಟ.
ಸರ್, ಜೈಲಲ್ಲಿ ಮುದ್ದೆ ಮುರಿಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಜೈಲಲ್ಲಿ ಮುದ್ದೆ ಮುರಿಬೇಕಾಗುತ್ತೆ ನೀನೇನಾದ್ರು ತಪ್ಪು ಮಾಡಿದ್ರೆ ಅಂತ ಹೇಳಿ ವಾರ್ನ್ ಮಾಡ್ತಾ ಇದ್ರಲ್ಲ, ಜೈಲ್ ಮುದ್ದೆ ಕಷ್ಟ ಆಗ್ತಾ ಇತ್ತ ಮುರಿಯೋದಕ್ಕೆ ಅಥವಾ ಹೇಗೆ
ಹಾಂ, ಛೇ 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 ಛೇ, ಅದೆಲ್ಲ ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಚೆನ್ನಾಗಿರುತ್ತೆ.
ಸಿನಿಮಾದಲ್ಲಿ? ಹಾಂ
ಫಸ್ಟ್ ಅದ ನಾವೆಲ್ಲ ತಿಂದಿದ್ದೀವಲ್ಲ, ಅದನ್ನ ನಾವು ರಾತ್ರಿನೂ ಅಷ್ಟೇ, ರಾತ್ರಿಗೂ ಬಂದ್ಬಿಡೋದು ಮುದ್ದೆ.
ಹಾಂ ಸರ್.
ಇಷ್ಟ ಆದರೆ ತಿನ್ನಿ, ಇಲ್ಲ ಅಂದ್ರೆ ಬಿಡು.
ಹಾಂ ಹಾಂ ಸರ್, ಮುದ್ದೆ ಜೊತೆ ಏನಿರ್ತಾ ಇತ್ತು ಸರ್ ಮಧ್ಯಾಹ್ನ ಊಟ?
ಮಧ್ಯಾಹ್ನ ಒಂದು ಪಲ್ಯ ಕೊಡೋನು, ಮತ್ತು ಸಾಂಬಾರು ಸಾಂಬಾರು ತಿಳಿ ಸಾಂಬಾರು ಯಾವ್ದನ್ನ ಕೊಟ್ಬಿಡೋನು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ರೈಸ್ ಕೊಡೋನು. ರೈಸ್ ಕೊಟ್ಟಿದ್ದೆ. ಆಮೇಲೆ ಇದು ನಮಗೆ ಇದು ಕೊಡೋಣ ಮುದ್ದೆ ಮೈಸೂರು ಇದನ್ನಪ್ಪ
ಪಲ್ಯ ಆ ಥರದ್ದು ಏನಾದ್ರು ಇರ್ತಾ ಇತ್ತು ಸರ್?
ಪಲ್ಯ ಒಂದು ಪಲ್ಯ ಕೊಟ್ಬಿಡ್ತಾ ಇದ್ದ, ಡಿಫ್ರೆಂಟ್ ಡಿಫ್ರೆಂಟ್ ಪಲ್ಯ.
ಪಲ್ಯ ಕೊಟ್ಬಿಡ್ತಾ ಇದ್ರು. ಚಪಾತಿ ಚಪಾತಿ ರೈಸು ಆ ಥರ
ಹಾಂ, ಚಪಾತಿ ಚಪಾತಿ ಕೇಳಿದ್ರೆ ಕೊಡ್ತಾ ಇದ್ದ, ಇಲ್ಲಾಂದರೆ ಮುದ್ದೆ ಕೊಡ್ತಾ ಇದ್ದ.
ಮುದ್ದೆ. ಸರ್, ಆಗ ತಟ್ಟೆ ಪ್ಲೇಟ್ ಹೆಂಗಿರ್ತಾ ಇತ್ತು ಅಂತ ಸರ್ ಕ್ಯೂರಿಯಾಸಿಟಿ. ಪ್ಲೇಟ್ ಇದ್ರ ಇದ್ರದ್ದು ಬರುತ್ತಲ್ಲ ಸರ್, ಏನ್ ಸರ್ ಅದು ಸಿಲ್ವರ್ ತರ ಪ್ಲೇಟ್?
ಇಲ್ಲ, ಆಗ ನಾವು ಮನೆಯಿಂದ ತರಿಸ್ಕೊಂಡಿದ್ವಿ ನಾವು. ಆಗ
ಹಾ ಸರ್, ಯೂಶಲಿ ಅವಾಗ ಯಾವ್ದು ಸಿಲ್ವರ್ ಪ್ಲೇಟೇ ಇರ್ತಾ ಇತ್ತು
ಸಿಲ್ವರ್ ಪ್ಲೇಟೇ ಇತ್ತು, ಏನು ಮಾಡೋಕ್ಕಾಗತ್ತೆ ರೀ? ಇಲ್ಲ ರೀ, ಅನುಭವಿಸ್ಬೇಕು. ಅದು ಹೋದರೆ ನೀವು ರೆಸಾರ್ಟ್ ಹೋದ ಆಗುತ್ತೆ, ಏನ ರೆಸಾರ್ಟಲ್ಲಿ ಇದ್ದಾಗ ಇರ್ತದ.
ರೆಸಾರ್ಟ್ ಸರ್. ಸರ್, ಇನ್ನು ಮಧ್ಯೆ ರಾತ್ರಿ ಊಟ ಏನಿರ್ತಾ ಇತ್ತು ಸರ್?
ರಾತ್ರಿ ಊಟ same repeat repeat ಆಗೋದು.
same repeat ಆಗ್ತಾ ಇತ್ತು ಸರ್.
ಹೌದು. ಮ ಮಧ್ಯಾಹ್ನ ನಾನು ನಮಗೆ ಸಾಯಂಕಾಲ ಆರು ಏಳು ಗಂಟೆಗೆ ಒಂದು ಕಾಫಿ ಟೀ ಮತ್ತೆ ಬರೋದು.
ಹಾಂ ಹಾಂ ಓಕೆ
ಮತ್ತೇನೇನು ಬೇಕು ನಿಮಗೆ? ಮನೆಯಲ್ಲೂ ಕುಡಿಯಲ್ಲ ನೀವು.
ಓ ಓಕೆ ಓಕೆ ಸರ್, ಇನ್ನು ತುಂಬಾ ಗೋಪ್ಯವಾದಂಥ ವಿಚಾರ, ಜೈಲಲ್ಲಿ ಕೊಡುವಂತ ಆ ಕೈದಿಗಳಿಗೆ ಕೊಡುವಂತ ಊಟದಲ್ಲಿ ಒಂದ್ ಸ್ವಲ್ಪ ಸತ್ವ ಇಲ್ಲದೆ ಇರೋ ಊಟ ಕೊಡ್ತಾರೆ, ಆ ಪುರುಷತ್ವವನ್ನು ಕುಂದಿಸುವಂತ ಆಹಾರ ಕೊಡ್ತಾರೆ ಅಂತ ಹೇಳ್ತಾರೆ, ನಿಜಾನ ಸರ್ ಅದು?
ಇಲ್ಲ, ಅದೆಲ್ಲ ಕೊಡಬೇಕಾದ್ರೆ ಇದು ಏನು ಹಾರ್ಡ್ ಆ್ಯಂಡ್ ಮೋಸ್ಟ್ ಕ್ರಿಮಿನಲ್ಸ್ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಉಪ್ಪು ಗಿಪ್ಪು ಕಡಿಮೆ ಕೊಡ್ತಾರೆ, ಉಪ್ಪು ಖಾರ ಎಲ್ಲ.
ಹಾ ಹಾ ಅಂಥವ್ರಿಗೆ ಕಡಿಮೆ ಕೊಡ್ತಾರೆ. ಓಕೆ
ಇನ್ನು ಬೇರೆಯವರಿಗೆಲ್ಲ ಅಂಡರ್ ಟ್ರಯಲ್ ಪ್ರಿಸನ್ಸ್ಗೆಲ್ಲ ಇದು ಕೊಡ್ತಾರೆ ಆರಾಮ, ಹಾಗೇನಿಲ್ಲ.
ಹಾಂ ಹಾಂ ಓಕೆ
ನಾಲ್ಕು ಗಂಟೆ ನಾಲ್ಕೂವರೆಗೆ ಬೇಕಾದ್ರೆ ಅಲ್ಲಿ ಕ್ಯಾಂಟೀನ್ ಇರ್ತಾ ಇತ್ತು.
ಹ್ಞೂ
ದುಡ್ಡಿದ್ರೆ ಅವನಿಗೆ ಯಾರಿಗಾನ ಕಳ್ಸಿದ್ರೆ ಬರ್ತಾ ಇದ್ದ. ಅವ್ನು ಹೋಗಿದ್ದೆ ಬಜ್ಜಿ ಗಿಜ್ಜಿ ತಗೊಂಡ್ಬಾರೋ ಇಲ್ಲಿ ಏನಾದ್ರು ತರ್ತಾ ಇದ್ದ, ಬ್ರೆಡ್ ತೊಗೊಂಬಾರೋ ಬ್ರೆಡ್ ತೊಗೊಂಡ್ಬರ್ತಾ ಇದ್ದ.
ಸರ್, ನಿಮಗೆ ಎಂಟರ್ಟೈನ್ಮೆಂಟ್ಗೂ ಏನಾದರೂ ವ್ಯವಸ್ಥೆ ಇತ್ತಾ ಸರ್?
ನಮಗೆ ಎಂಟರ್ಟೈನ್ಮೆಂಟ್ ಆದರೆ ನಮಗೆ ಟಿ ವಿ ಕೊಟ್ಟಿದ್ರು, ಬ್ಲ್ಯಾಕ್ ಆ್ಯಂಡ್ ವೈಟ್.
ಹಾಂ, ಎಲ್ರಿಗೂ ಸಾಮೂಹಿಕವಾಗಿ ಎಲ್ಲರೂ ನೋಡೋದಕ್ಕ ಅಥವಾ ನಿಮಗೆ ಮಾತ್ರ ಸಪ್ರೇಟ್ ಇತ್ತಾ ಸರ್?
ಸಾಮೂಹಿಕವಾಗಿಲ್ಲ ನಾವು, ಹೌದು ಸಪ್ರೇಟ್ ಇತ್ತು ನಮಗೆ.
ಸರಿ, Okay.
Separate ten by ten ten by ten ಇತ್ತು, ಟೆನ್ ಬೈ ಟ್ವೆಲ್ ಇತ್ತು.
ಹಾಂ, ಡೈಲಿ ಪೇಪರ್ ಎಲ್ಲ ಬರ್ತಾ ಇತ್ತಾ ಸರ್?
ಹಾಂ, ಪೇಪರ್ ಪೇಪರ್ ಬರ್ತಾಯಿತ್ತು.
ಓಕೆ.
ಪೇಪರು ಅದು ನಮ್ಗೆ ಹತ್ತು ಗಂಟೆಗೆ ಬರ್ತಾಯಿತ್ತು.
ಹ್ಞೂ
ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಇರ್ತಾಯಿತ್ತು.
ಯಾವ್ದು ಓದ್ತಾ ಇದ್ರಿ ಸರ್ ಅವಾಗ ನೀವು?
ನಾವು ಕನ್ನಡ ಪೇಪರ್ ಬರ್ತಾಯಿತ್ತು, ಪ್ರಜಾವಾಣಿ ಪ್ರಜಾವಾಣಿ ಬರ್ತಾಯಿತ್ತು, ಪ್ರಜಾವಾಣಿ ಓದ್ತಾ ಇದ್ದೆ.
ಕನ್ನಡ ಪ್ರಜಾವಾಣಿ. ಹ್ಞೂ ಸರ್, ನೀವು ಡ್ರೆಸ್ ಯಾವ್ದ್ರಲ್ಲಿದ್ರಿ? ನಿಮ್ಮದು ಡ್ರೆಸ್ ಕೋಡ್ ಇತ್ತಾ?
ಇಲ್ಲ, ಡ್ರೆಸ್ ಅವ್ರು ಕೊಡಂಗಿಲ್ಲ, we're all under trial prisoners ಅಲ್ಲ ನಾವೆಲ್ಲ.
ಹಾಂ, ಓಕೆ ಓಕೆ ಓಕೆ, ಡ್ರೆಸ್ ಕೊಡೋಂಗಿಲ್ಲ.
ಆಗ ಆಗ ನಮಗೆ ಇದು ನಾವು ನಮ್ಮ ಮನೆದು ಶರ್ಟು ಪ್ಯಾಂಟು ಅಷ್ಟೇ, ಪಂಚೆ.
ಹ್ಞೂ ಹಾಗಾದ್ರೆ ನೀವು ಸ್ಪೆಷಲ್ ಸೆಲ್ಲಲ್ಲಿ ಇದ್ದಂಥದ್ದು.
ಸ್ಪೆಷಲ್ ಸೆಲ್ಲಲ್ಲಿಲ್ಲ.
ಓಕೆ,
ಆದರೆ ನಮಗೆ ಒಂದು ಬ್ಯಾರಕಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಂದು ಹತ್ತು ಹದಿನೈದು ರೂಮ್ ಇತ್ತು ಒಂದು.
ಸೆಂಟ್ರಲ್ ಜೈಲು ಸರ್.
ಹೌದು, ಪರಪನ
ಬೇಜಾರಿಲ್ವಾ ಸರ್? ನಾವು ಖುಷಿಯಾಗಿ ಹೇಳ್ತಾ ಇದ್ರಲ್ಲ ಸರ್.
ಏನ ಏನು ಖುಷಿ ಆಗಿರೋದು ಆಗೋಯ್ತಲ್ಲ ಸುಮಾರು ಹದಿನೈದು ವರ್ಷ. ಹಾಂ, ನಾವು ತಿಳ್ಕೊಂಡು ಏನೇನೋ ಆಗಿರ್ಬೋದು, ಏನಾಗಲ್ಲ, ನಥಿಂಗ್ will happen.
ಓಕೆ,
ಈಗ ಇಷ್ಟರಲ್ಲಿ ಇರ್ತಾರೆ, ಆ ಮೂಲೆಯಲ್ಲಿ ಒಂದು ಟಾಯ್ಲೆಟ್.
ಒಂದು ಟೆನ್ ಬೈ ಟೆನ್ ಇರುತ್ತಾ ಸರ್?
ಹಾಂ, ಹೌದು, ಅದು ನಾನು ನಮಗೆ ಒಂದು ಗೇಟ್ ಮುಂದ್ಗಡೆ ಹೀಗೆ ಹಾಕಿರ್ತಾನೆ, ಕಮ್ಮಿ ಗೇಟು ಕಮ್ಮಿ ಗೇಟಲ್ಲಿ ಇರ್ಬೇಕಷ್ಟೆ.
ಟೆನ್ ಬೈ ಟೆನ್ ಇರುತ್ತಾ ರೂಮ್ ಅದು ನಿಮಗೆ? ಓಕೆ. ಹಾಂ ಸರ್, ಬೇರೆ ನೀವು ಅಲ್ಲಿ ಜೈಲಲ್ಲಿ ಇದ್ದಾಗ ನಿಮಗೆ ಬೇರೆಯವ್ರು ಬಂದು ಯಾರೆಲ್ಲ ಇದ್ರು ಸರ್? ಅದು ನೆನಪಿದೆ?
ಈಗ ಯಾರ.